ನಿನ್ನೆ ಡಿ ಸಿ ಎಂ ಒಂದು ಮಾತು ಹೇಳ್ತಾರೆ, ನನ್ನನ್ನು ಒಳಗೆ ಹಾಕಕ್ಕೆ ಅವ್ರು ರೆಡಿ ಆದರೆ ನಾನು ಹೋಗೋಕೆ ಒಳಗೆ ರೆಡಿ ಆಗಿದ್ದೀನಿ, ನನ್ನ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ದೊಡ್ಡ ದೊಡ್ಡ ನಾಯಕರೆಲ್ಲ ಮಾಡ್ತಾ ಇದ್ದಾರೆ ಅಂತ.
ಬಿಜೆಪಿ ದೊಡ್ಡ ದೊಡ್ಡ ನಾಯಕರೆಲ್ಲ ನನ್ನ ವಿರುದ್ಧ ಷಡ್ಯಂತ್ರ
ಆ ಥರದ್ದು ವಾತಾವರಣ ಇದೆಯಾ ಸರ್?
ಅದು ಅವರ ವೈಯಕ್ತಿಕವಾದಂಥ ವಿಚಾರ. ಅವರ ಕೇಸು ಸರ್ಕಾರ ನಾವೇನು ಮಾಡ್ಬೋದು ಅನ್ನೋದನ್ನು ಕ್ಯಾಬಿನೆಟ್ಟು ತೀರ್ಮಾನ ತಗೊಳ್ತು. ಅವರ ಕೇಸನ್ನು ವಿತ್ಡ್ರಾ ಮಾಡಬೇಕು. ಮೊನ್ನೆ ಯಡಿಯೂರಪ್ಪನವರು ಕೊಡುವಾಗ ಓರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಕೇಸ್ ಕೊಟ್ಟಿದ್ದರು ಸಿ ಬಿ ಐ ಕೊಡುವಾಗ. ಇದೆಲ್ಲ ಬಂದಾದ ನಂತರ ನಮ್ಮ ಸರ್ಕಾರ ಸಂಪುಟದಲ್ಲಿ ಚರ್ಚೆ ಮಾಡಿ ಅದನ್ನು ವಾಪಸ್ ತಗೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿದರು. ಅದಕ್ಕೆ ಸೂಕ್ತವಾದಂಥ ಆದೇಶನೂ ಹೊರಡಿಸಿದ್ರು. ಅದಾದ ಮೇಲೆ ವಾಪಸ್ ತಗೊಂಡ್ಮೇಲೆ ಏನು ಮಾಡಬೇಕು? ಯಾರಾದರೂ ಇನ್ವೆಸ್ಟಿಗೇಷನ್ ಮಾಡಲೇಬೇಕಲ್ಲ, ಮುಂದುವರಿಬೇಕಲ್ಲ. ಅದಕ್ಕಾಗಿ ಲೋಕಾಯುಕ್ತಕ್ಕೆ ಕೊಡಬೇಕು ಅಂತೇಳಿ ನಮ್ಮ ಅಡ್ವೊಕೇಟ್ ಜನರಲ್ ಅವರು ತಿಳಿಸಿದರು, ನಮಗೆ ಸಲಹೆ ಕೊಟ್ಟರು. ಆ ಆಧಾರದ ಮೇಲೆ ಲೋಕಾಯುಕ್ತಕ್ಕೆ ಕೊಡಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿದೆ. ಅದು ನಮ್ಮ ಸರ್ಕಾರ ಮಾಡುವಂಥದ್ದು ಕೆಲಸ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Lok
ಲೋಕಾಯುಕ್ತರಿಗೆ hand over ಆಗಿದೆ ಸರ್ ಎಲ್ಲ
ಆದೇಶ ಆಗಿದೆ
ಅವ್ರು ಮಾಡ್ತಾರೆ, ದಾಖಲಾತಿ ಅವ್ರು ಕೊಡಬೇಕು, ದಾಖಲಾತಿ ಎಲ್ಲ ಅವ್ರು ಕೊಡಬೇಕು.
ದಾಖಲೆ?
ಅದು ಲೀಗಲಿ ಏನೆಲ್ಲ ಕ್ರಮ ತಗೋಬೇಕೋ ಅದು between C B I and Lokayukta ಅವರು ಕರೆಸ್ಪಾಂಡೆನ್ಸ್ ಮಾಡ್ಕೊಳ್ತಾರೆ. ಈ ಒಬ್ಬ ಒಬ್ಬರಿಗೊಬ್ಬರು ಅವ್ರು ಏನು ಹೇಳ್ತಾರೋ ಇವ್ರು ಏನು ಹೇಳ್ತಾರೋ ಅದು ನಮ್ಮ ನಮ್ಮ ಪರ್ವ್ಯೂಗೆ ಬರೋದಿಲ್ಲ. ನಾವೇನೆಂದರೆ ಸರ್ಕಾರ ಆದೇಶ ಮಾಡಿದೆ ಲೋಕಾಯುಕ್ತ ತನಿಖೆ ಮಾಡಿ ಅಂತ. ಅದು ರೆಕಾರ್ಡ್ಸ್ ಎಲ್ಲ ಅವ್ರ ಹತ್ರ, ಸಿ ಬಿ ಐನವ್ರ ಹತ್ರ, ಅದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಅವ್ರ ಹತ್ರ ಇರ್ತದೆ.
ಈಗ ಅವ್ರ ತನಿಖೆ ಮುಂದುವರಿಸಿದ್ದಾರೆ ಲೋಕ ಇವರು ಸಿ ಬಿ ಐನವರು. ಈಗ ನೀವು ಕೇಸ್ ವಾಪಸ್ ಪಡೆದ ಮೇಲೂ ಕೂಡ ನೋಟಿಸ್ಗಳು ಇಶ್ಯೂ ಆಗಿದೆ.
ಅದು ಲೀಗಲ್ ಲೀಗ ಲೀಗಲ್ ಮ್ಯಾಟರ್ಸು, ಅದು ನನಗೆ ಹೆಚ್ಚು ಮಾಹಿತಿ ಅದು ಆ ವಿಷಯದಲ್ಲಿಲ್ಲ.
ಅಂದರೆ ಪದೇ ಪದೇ ಅದನ್ನು ಜೀವಂತವಾಗಿಡುವ ಪ್ರಯತ್ನ ಆಗ್ತಾ ಇದೆ ಅಂತ.
ಅದರಿಂದ ಅದು ಮುಂದೆ ನೋಡೋಣ ಯಾವ ಥರ ಸಿ ಬಿ ಐಗೆ ಲೋಕಾಯುಕ್ತಕ್ಕೆ ಯಾವ ರೀತಿ ಬೆಳವಣಿಗೆಗಳಾಗುತ್ತೆ ಅಂತ.
ಸರ್, ಈ ಶ್ರೀರಾಮ ಜನ್ಮಭೂಮಿ ಹೋರಾಟ ರಾಜ್ಯವ್ಯಾಪಿ ನಡೆದಿತ್ತು ಅವಾಗ. ಈ ಕೇಸ್ಗಳು ಆ ಎಲ್ಲ ರಾಜ್ಯವ್ಯಾಪಿನೂ ಪೆಂಡಿಂಗ್ ಇದಾವ ಸರ್?
ಅದು ಬಿಡ್ರಿ, ಅದು ಹೇಳಿ ಆಯ್ತಲ್ರಿ, ಹೇಳಿ ಆಯ್ತಲ್ಲ.
ಅಲ್ಲ, ಅದನ್ನು ರಿವೀಲ್ ಮಾಡ್ತೀರಾ ಅಂತ.
ನಾನು ಇದು ಒಂದೇ ಐಸೋಲೇಟೆಡ್ ಕೇಸನ್ನು ಮಾಡೋಕ್ಕೆ ಹೋಗಿಲ್ಲಪ್ಪ ಅಂತ ಹೇಳಿದೆ. ಬೇರೆ ಬೇರೆ ರಾಜ್ಯವ್ಯಾಪಿ ಕೇಸ್ಗಳಿದ್ದರೆ ಅದನ್ನು ಕೂಡ ಮುಂದಿನ ದಿನದಲ್ಲಿ ಅದೆಲ್ಲ ನೋಡ್ತಾರೆ. ಅದನ್ನು ಅಂತಲ್ಲ, ಸ್ಪೆಸಿಫಿಕ್ಕಾಗಿ ಆ ಕೇಸ್ಗಳು ಅಂತ ಹೇಳೋದಿಲ್ಲ ನಾನು. ಯಾವುದ್ಯಾವುದು ಪೆಂಡಿಂಗ್ ಕೇಸಸ್ ಇದೆ ಅವನ್ನೆಲ್ಲ ನೋಡ್ತಾರೆ.